ನಮಸ್ಕಾರ ವೀಕ್ಷಕರೇ, Janaki TV ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಒಂದು BMC ಕೇಂದ್ರದ ಕಟ್ಟಡ ಗುದ್ಲಿ ಪೂಜೆ ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂತಹ ನಮ್ಮ ಒಕ್ಕೂಟದ ಮಾಜಿ ಅಧ್ಯಕ್ಷರಾದಂತಹ ಗ್ರಾಮದಲ್ಲಿ ನಮ್ಮ ಅಧ್ಯಕ್ಷರಾದಂತಹ ಮಹಾದೇವಪ್ಪನವರು ನಮ್ಮ ಗ್ರಾಮದಲ್ಲಿ ಒಂದು BMC ಆಗಬೇಕು, ಸುತ್ತಮುತ್ತ ಯಾವುದು BMCಗಳಿಲ್ಲ, ನಮ್ಮಲ್ಲೂ ಕೂಡ ಪ್ರತಿದಿನ ಒಂದು ಹತ್ತತ್ರ 1000 ಲೀಟ್ರ್ ಹಾಲು ಬರುತ್ತೆ ಅಂತೇಳಿ ಭಾಳ ಉತ್ಸುಕತೆಯಿಂದ ಭಾಳ ಇಂಟ್ರೆಸ್ಟ್ ಆಗಿ ಈಗ ಒಂದು 15 ದಿನದಲ್ಲಿ ಬಂದು ಕೇಳಿದ್ರು ನಮ್ಮೂರಲ್ಲಿ BMC ಬೇಕು ಅಂತ. ಆಗಲೇ ನಾವು ಗುದ್ಲಿ ಪೂಜೆ ಮಾಡ್ತಾಯಿದ್ದೀವಿ ಅಂತ. ಏನು ಮಾದೇವಪ್ಪನವ್ರು ಈಗ 15 ದಿನ ಆಗಿಲ್ಲ, ಆಲೇ ನೀವು ಗುದ್ಲಿ ಪೂಜೆ ಮಾಡ್ತೀವಿ ಅಂತಿದ್ರೆ ಎಲ್ಲ ಅಪ್ರೂವಲ್ ಎಲ್ಲ ತಗೊಂಡಿದ್ದೀರಾ, ಎಲ್ಲ ನಮ್ಮ ಡೈರೆಕ್ಟರ್ಗಳ ಜೊತೆ ಮಾತಾಡಿ ನೀವೆಲ್ಲ ಫಂಡ್ ಹಾಕಿ, ಇಲ್ಲ ಇಲ್ಲ ಬಿಡಿ, ನೀವು ಅದ್ರ ಬಗ್ಗೆ ತಲೆ ಕೆಡಿಸ್ಕೊಬಿಡಿ, ನಾವು ಮಾಡ್ತಾ ಇರ್ತೀವಿ, ನೀವು ಕೊಟ್ಟ ಮೇಲೆ ನಾವು ಅದನ್ನು ಯುಟಿಲೈಸ್ ಮಾಡ್ಕೊಂಡು ನಾವು ಬಿಲ್ಡಿಂಗ್ನ ಪೂರ್ಣ ಮಾಡ್ತೀವಿ. ಅವರ ಒಂದು ಉತ್ಸಾಹಕ್ಕೆ ನಾವೆಲ್ಲರೂ ಅಭಾರಿಯಾಗಿರ್ತೀವಿ ಮತ್ತು ನಿಮ್ಮೆಲ್ಲರ ಪರವಾಗಿ ಅವರಿಗೆ ಅಭಿನಂದನೆಗಳನ್ನ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಮತ್ತು ನಮ್ಮ ಮೈಸೂರು ಜಿಲ್ಲಾ ಹಾಲು ಒಕ್ಕೂಟದಿಂದ ನಮ್ಮ ರೈತರಿಗೆ ಅನುಕೂಲ ಆಗ್ತಕ್ಕಂಥ ಒಂದು ಲೈಫ್ ಇನ್ಸೂರೆನ್ಸನ್ನು ನಾವು ಇಲ್ಲಿ ತನಕ ಮಾಡ್ಕೊಂಡು ಬಂದಿದ್ವಿ. ಅದರಲ್ಲಿ 50% ನಮ್ಮ ಒಕ್ಕೂಟ ಕೊಡ್ತಾ ಇತ್ತು, ಇನ್ನು 50% ಅದನ್ನು ರೈತರು ಭರಿಸ್ಬೇಕಾಗಿತ್ತು. ನಮ್ಮ ಮೈಸೂರು ಜಿಲ್ಲೆಯಲ್ಲಿ 65,000 ಜನ ಹೈನುಗಾರಿಕೆಯನ್ನು ಅವಲಂಬಿತರಾಗಿ ಹೈನುಗಾರಿಕೆಯನ್ನು ಮಾಡ್ತಿರ್ತಕ್ಕಂಥವ್ರು 65,000 ಜನ ಇದ್ದಾರೆ. ಆ 65,000 ಜನದಲ್ಲಿ ಆ ಲೈಫ್ ಇನ್ಸೂರೆನ್ಸ್ ಪ್ರೀಮಿಯಂ ಬಂದು 550 ರೂಪಾಯಿ, ಅದರಲ್ಲಿ 50% 275 ರೂಪಾಯಿ ರೈತರು ಕೊಡಬೇಕಾಗಿತ್ತು. ಇನ್ನು 275 ರೂಪಾಯಿನ ನಮ್ಮ ಒಕ್ಕೂಟ ಭರಿಸ್ತಕ್ಕಂಥದ್ದಿತ್ತು. ಹಾಗಿದ್ರೂ ಕೂಡ 65,000 ಜನ ರೈತರಲ್ಲಿ ಕೇವಲ 10,000 ಜನ ಮಾತ್ರ ಈ ಒಂದು ಪಾಲಿಸಿಯನ್ನು ಮಾಡಿಸ್ತಿದ್ರು. ಅದು ಬರೀ 275 ರೂಪಾಯಿನ ಕೆಲವು ಕಟ್ಟಲಿಕ್ಕೂ ಮತ್ತು ಆ ಸಂದರ್ಭದಲ್ಲಿ ಅವರು ಅದನ್ನು ಕೊಡಲಿಕ್ಕೂ ಆಗ್ತಾನೆ ಇನ್ನು 50,000 ಜನ ಇನ್ಸೂರೆನ್ಸ್ನೇ ಮಾಡಿಸ್ತಾ ಇರಲಿಲ್ಲ. ಹಾಗಾಗಿ ನಮ್ಮ ಒಕ್ಕೂಟದ ಎಲ್ಲ ನಿರ್ದೇಶಕರ ಒಂದು ಸಲಹೆ ಮತ್ತು ಅವರ ನಿರ್ದೇಶನದ ಮೇರೆಗೆ ಇವತ್ತು 65,000 ಜನ ಏನು ನಮ್ಮ ಹೈನುಗಾರಿಕೆ ಮಾಡ್ತಕ್ಕಂಥ ರೈತರಿದ್ದಾರೆ, ಆ 65,000 ಜನಕ್ಕೂ ಕೂಡ ನಾವು ಫ್ರೀಯಾಗಿ ಲೈಫ್ ಇನ್ಸೂರೆನ್ಸ್ನ ನಮ್ಮ ಒಕ್ಕೂಟದಿಂದ ಮಾಡ್ತಕ್ಕಂಥ ಕೆಲಸವನ್ನು ನಾವು ಮಾಡಿದ್ದೀವಿ. ಮತ್ತು ನಮ್ಮ ರಾಸುಗಳಿಗೆ ನಮ್ಮ ಒಕ್ಕೂಟದ ವತಿಯಿಂದ 75% ನಾವು ಅದಕ್ಕೆ ನಮ್ಮ ಒಕ್ಕೂಟದ ಅನುದಾನವನ್ನು ಕೊಡ್ತೀವಿ. ಇನ್ನು 25% ಆ ರಾಸುಗಳಿಗೆ ಪ್ರೀಮಿಯಂನ ಆ ರೈತರು ಕೊಡ್ತಕ್ಕಂಥದ್ದು. ಮತ್ತು ಅನೇಕ ಖರ್ಚು ವೆಚ್ಚಗಳಿಗೆ ಅಂತೇಳಿ ಮೊದಲೆಲ್ಲ ಒಂದು 200-250 ರೂಪಾಯಿ ಎಲ್ಲ ಕಲೆಕ್ಟ್ ಮಾಡ್ತಾಯಿದ್ರು. ಈಗ ಮುಂದಿನ ದಿನ ಅದನ್ನು ಕೂಡ ನಾವು ರೈತರು ಅಂಥ ಖರ್ಚು ವೆಚ್ಚಗಳನ್ನು 50 ರೂಪಾಯಿಗಿಂತ ಜಾಸ್ತಿ ಕೊಡಬಾರ್ದು ಅಂತೇಳಿ ನಮ್ಮ ಎಲ್ಲ ನಿರ್ದೇಶಕರು ತೀರ್ಮಾನವನ್ನು ಮಾಡಿದ್ದಾರೆ. ರೈತರಿಗೆ ಅನುಕೂಲ ಆಗಬೇಕು. ಹೈನುಗಾರಿಕೆಯನ್ನು ಭಾಳ ನಮ್ಮ ರಾಜ್ಯದಲ್ಲಿ ಹೆಮ್ಮರವಾಗಿ ಬೆಳೀತಾ ಇದೆ. ಹಾಗಾಗಿ ನಮ್ಮ ಈ ಭಾಗದ ರೈತರು ಕೂಡ ಹೈನುಗಾರಿಕೆಯಲ್ಲಿ ತೊಡಗೊಳ್ಬೇಕು, ಹೆಚ್ಚಿನ ರೀತಿ ಹೈನುಗಾರಿಕೆ ಡೆವಲಪ್ಮೆಂಟ್ ಆಗಬೇಕು. ಅನೇಕ ನಮ್ಮ ಯುವಕರು ಕೆಲಸವನ್ನು ಅರಸಿ ನಗರ ಪ್ರದೇಶಗಳಿಗೆ ಏನು ಗುಳೆ ಹೋಗ್ತಾ ಇದ್ರು ಅದು ತಪ್ಪಬೇಕು. ನಮ್ಮ ಗ್ರಾಮಗಳಲ್ಲಿ ಹೈನುಗಾರಿಕೆ ಹೆಚ್ಚಿನ ರೀತಿಯಲ್ಲಿ ಅಭಿವೃದ್ಧಿ ಆಗಬೇಕು. ಹಾಗಾಗಿ ನಮ್ಮ ಒಕ್ಕೂಟದ ಕಡೆಯಿಂದ ರೈತರಿಗೆ ಏನೆಲ್ಲ ಮಾಡಬೇಕು, ಮತ್ತು ಮುಂದಿನ ದಿನಗಳಲ್ಲಿ ಮ್ಯಾಟ್ಗಳನ್ನ ಕೊಡ್ತಕ್ಕಂಥದ್ದು ಮತ್ತು ಚಾಪ್ ಕಟ್ಟುಗಳನ್ನ ಕೂಡ 50% ಅನುದಾನದಲ್ಲಿ ನಾವು ಕೊಡ್ತಕ್ಕಂಥ ಕೆಲಸವನ್ನು ಇನ್ನು 1 or 2 ಮಂತ್ಸಲ್ಲಿ ಅದನ್ನು ಆದಷ್ಟು ಬೇಗ ನಮ್ಮ ರೈತರಿಗೆ ಅನುಕೂಲ ಆಗ್ತಕ್ಕಂಥ ರೀತಿಯಲ್ಲಿ ನಾವು ಅದನ್ನು ಸುಧಾ ಕೊಡ್ತೀವಿ. ಹಾಗೂ ಇನ್ನೂ ಮುಂದಿನ ದಿನಗಳಲ್ಲಿ ರೈತರಿಗೆ ಎಲ್ಲ ಏನೆಲ್ಲ ಅನುಕೂಲಗಳನ್ನ ಮಾಡ್ಬೋದು ನಮ್ಮ ಒಕ್ಕೂಟದ ವತಿಯಿಂದ ಆ ಕೆಲಸವನ್ನು ಮಾಡ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಈ ಒಂದು ಕಾರ್ಯಕ್ರಮಕ್ಕೆ ಕರೆದು ಗುದ್ಲಿ ಪೂಜೆ ಮಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂಥ ತಮ್ಮೆಲ್ಲರಿಗೂ ಒಂದು ನಾನು ಮಾತನ್ನು ಮುಗಿಸ್ತಾ ಇದ್ದೇನೆ. ನಮಸ್ಕಾರ.
ತುಂಬ ನಮಸ್ಕಾರಗಳು. ಈಗ ನಾವು ಹಿರಿವಂಡಿ ಗ್ರಾಮದಲ್ಲಿ ಭಾಳ ದಿನದಿಂದ ನಮ್ಮ ಡೈರಿ ಇತ್ತು. ಇತ್ತೀಚೆಗೆ ನಮ್ಮದು 1200 ಲೀಟ್ರು ಹಾಲು ಉತ್ಪಾದನೆ ಆಗಿರೋದ್ರಿಂದ ಈ ಸುತ್ತಮುತ್ತ ಗ್ರಾಮಕ್ಕೆ ನಮ್ಮದು ಸೀನಿಯರ್ ಇತ್ತು. ಅದಕ್ಕೋಸ್ಕರ ನಾವು ಯಾಕೆ ಮಾಡಬಾರ್ದು ಇಲ್ಲಿ ಅಂತ ನಾವು ಮಾತಾಡಿಕೊಂಡು ನಮ್ಮ ಡೈರೆಕ್ಟರ್ಗಳು ನಾವೆಲ್ಲ ಆಗ ಅದು ಕೇಳಬೇಕು ಅಂದ್ಕೊಂಡು, ಆಗ ನಾವು ಕೆಲವರು ಸರ್ ಅವರ ಹೋಗಿ ಕೇಳಿದ್ವಿ. ಆಗ ಒಂದೇ ಮನಸ್ಸಲ್ಲಿ ಆಯಿತು, ನಾವು ಮಾಡಿಕೊಡ್ತೀವಿ ಮಾಡಿ, ಮತ್ತು ಇದು ಹಣಕಾಸು ವಿಚಾರ ಹೇಗೆ ಅಂತ ಹೇಳಿದ್ರು. ಸರ್, ತಾವೇನಾದ್ರು ಅನುಕೂಲ ಮಾಡಿಕೊಟ್ರೆ ನಾವು ಮುಂಗಡವಾಗಿ ನಾವು ಮಾಡ್ತೀವಿ, ತಾವು ಹಿಂದೆ ಆಮೇಲೆ ವ್ಯವಸ್ಥೆ ಮಾಡಿಕೊಟ್ರೆ ನಾವು ಮಾಡ್ತೀವಿ ಅಂತ ಹೇಳಿದ್ರೆ, ಆಮೇಲೆ ಬಂದು ಮತ್ತೆ ನಮ್ಮ ಡೈರೆಕ್ಟರ್ಗಳನ್ನೆಲ್ಲ ಗಮನ ತಂದ್ವಿ, ಈ ರೀತಿ ಆಯಿತು ಅಂತ. ಆಯಿತು ಮಾಡಿ ಅಂತಂದಮೇಲೆ ಮತ್ತೆ ಹೋಗಿ ಕೇಳಿದ್ವಿ. ಪಾಪ ಅವರು ಭಾಳ ಮಾಡ್ತಿದ್ದಾರೆ, ಸಂತೋಷ ಅಂತೇಳಿ ಒಪ್ಕೊಂಡ್ರು. ಹಾಗಾಗಿ ಇವತ್ತು ಬಂದಿರುವಂಥ ಎಲ್ಲ BMSನ ಎಲ್ಲ ಅಧಿಕಾರಿಗಳಿಗೂ ನಾನು ನಮಸ್ಕಾರ ಮಾತಾಡ್ತೀನಿ.